Hi family, welcome back to my YouTube channel. ನಾನು Gayichethu. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಜನ ನಾನು ತಿರುಪತಿಗೆ ಹೋಗಿ ಬಂದಮೇಲೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ ಅಂತ ಅಂದ್ಕೊಂಡ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಫಸ್ಟ್ ಕ್ವಶನ್ಸ್ ಬಂದಿದ್ದು ಕೆಲವೊಂದು ಟ್ರೈನ್ ಬಗ್ಗೆ. ನಾವು ಟ್ರೈನ್ ಹತ್ತಿದ್ದು ಮೆಜೆಸ್ಟಿಕ್ಕಲ್ಲಿ, ಅದು ಏಯ್ಟ್ ಟ್ವೆಂಟಿಗೆ ಬರುತ್ತೆ. ಆ ಟ್ರೈನ್ ನಂಬರ್ನ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ಅದು ಟ್ರೈನ್ ಪ್ರೈಸ್ ಎಲ್ಲ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಟೂ ತರ್ಟಿ ಅದರೊಳಗಡೆನೇ ಇರುತ್ತೆ. ಸ್ಲೀಪಿಂಗ್ ಕೋಚ್ ನಾವು ಬುಕ್ ಮಾಡಿದ್ದು. ಆ್ಯಂಡ್ ನೀವು ಒನ್ ಮಂತ್ ಮುಂಚೆನೇ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಟಿಕೆಟ್ ಸಿಗಲ್ಲ. ಸೊ ನಾವು ಅಷ್ಟೇ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಏಯ್ಟ್ ಟ್ವೆಂಟಿಗೆ ನಾವು ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಹತ್ತಿದ್ರೆ ಮಾರ್ನಿಂಗ್ ತ್ರೀ ತರ್ಟಿ ಇಲ್ಲ four o'clock, maximum four o'clock ಒಳಗಡೆ ನಾವು ತಿರುಪತಿ ರೀಚ್ ಆಗ್ತೀವಿ. ತಿರುಪತಿ ರೀಚ್ ಆಗಿ ನೀವು ಹೊರಗಡೆ ಬಂದರೆ ಅಲ್ಲಿ ನಿಮಗೆ ತುಂಬ ವ್ಯಾನ್ಗಳಿರತ್ತೆ. ನೀವು ಮೆಟ್ಲತ್ಕೊಂಡು ಹೋಗ್ತೀರಾ ಅಂದರೆ ಅಲ್ಲಿಗೂ ಕೂಡ ಆಟೋಗಳೆಲ್ಲ ಬರುತ್ತೆ. ಅಲ್ಲಿಗೂ ನೀವು ಇಳ್ಕೊಂಡು ಅಲ್ಲಿಂದ ನೀವು ಪೂಜೆ ಗೀಜೆ ಮಾಡಿಕೊಂಡು ಮೆಟ್ಲತ್ಕೊಂಡು ಹೋಗ್ಬೋದು. ಇಲ್ಲ ನಾವು ಡೈರೆಕ್ಟಾಗಿ ಹೋಗ್ತೀವಿ ಅಂದರೆ ಅಲ್ಲಿ ನಿಮಗೆ ತುಂಬ ವ್ಯಾನ್ಗಳಾಗಿರ್ಬೋದು, ಮತ್ತು ಬಸ್ಗಳು ಕೂಡ ಅವೈಲಬಲ್ ಇರುತ್ತೆ. ನೀವು ಬಸ್ಸಲ್ಲಿ ಹೋದರೆ ಕಾಸ್ಟ್ ಒಂದು ಫಿಫ್ಟಿ ರುಪೀಸ್ ಒಳಗಡೆನೇ ಆಗುತ್ತೆ. ಇಲ್ಲ ನೀವು ವ್ಯಾನ್ಗಳಲ್ಲಿ ಶೇರ್ ಆಟೋಗಳಲ್ಲಿ ಹೋಗ್ತೀರಾ ಅಂದರೆ ಅಲ್ಲಿ ಪರ್ ಪರ್ಸನ್ಗೆ ಒನ್ ಫಿಫ್ಟಿ ರುಪೀಸ್ ತೊಗೊತಾರೆ. ಸೊ ನಾವು ಮೆಟ್ಲು ಹತ್ಕೊಂಡು ಹೋಗಿಲ್ಲ, ಡೈರೆಕ್ಟಾಗಿ ಹೋಗಿದ್ದು. ಸೊ ಒನ್ ಫಿಫ್ಟಿ ರುಪೀಸ್ ನಮ್ಮ ಇಬ್ಬರಿಂದ ತ್ರೀ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಅಲ್ಲಿಗೆ ಹೋಗಿ ಆಲ್ಮೋಸ್ಟ್ ನಾವು ಮೇಲ್ಗಡೆ ಡೈರೆಕ್ಟ್ ತಿರುಮಲಗೆ ಹೋಗೋಕ್ಕೆ ಒಂದು ಫೋರ್ ತರ್ಟಿ ಆಗಿತ್ತು. ಫೋರ್ ತರ್ಟಿಗೆ ಅಲ್ಲಿಗೆ ಹೋದ್ವಿ. ಆ್ಯಂಡ್ ನೀವು ಫೋರ್ ತರ್ಟಿ ಆಲ್ರೆಡಿ ಕ್ಯೂ ನಿಂತ್ಕೊಂಡ್ಬಿಟ್ಟಿರ್ತಾರೆ ರೂಮ್ಗೋಸ್ಕರ. ಅಲ್ಲಿ ನೀವು ಕ್ಯೂ ಅಲ್ಲಿ ನಿಂತ್ಕೋಬೇಕು. ಡೈರೆಕ್ಟ್ ಅಲ್ಲಿ ನಾವು ಹಿಂಗೆ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಸುದರ್ಶನ್ ಚೌಟ್ರಿ ಅಂತ ಇರತ್ತೆ, ಅಲ್ಲೇ ನಿಮಗೆ ಟಿಕೆಟ್ ಕೊಡ್ತಾ ಇರ್ತಾರೆ ಅಂದರೆ ರೂಮ್ಗೋಸ್ಕರ. ಸೊ ನಾವೊಂದು ಆಲ್ಮೋಸ್ಟ್ ಒಂದು ಫೋರ್ ತರ್ಟಿಗೇನೋ ನಿಂತ್ಕೊಂಡಿದ್ದು ಅಲ್ಲಿ ಟಿಕೆಟ್ ಇಸ್ಕೊಳ್ಳೋಕ್ಕೆ. ನಮಗೆ ಟಿಕೆಟ್ ಸಿಕ್ಸಿದ್ದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ, because ಅಷ್ಟು ಕ್ಯೂ ಇತ್ತು ಆ ಟೈಮಲ್ಲಿ. ಸೊ ಆಮೇಲೆ ನಿಮಗೆ ಅಲ್ಲಿ ಆ ಚೀಟಿ ಕೊಡ್ತಾರೆ. ಆ ಚೀಟಿಗೆ ನೀವು ತೌ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು, extra five hundred rupees pay ಮಾಡಬೇಕು ಟಿಕೆಟಿಗೆ. ಅಂದರೆ ರೂಮ್ ರೆಂಟ್ ಬಂದು ಹಂಡ್ರೆಡ್ ರುಪೀಸ್ ಅಷ್ಟೇ. ನೀವು ರೂಮ್ ಕೀ ವಾಪಸ್ ಕೊಡ್ಬೇಕಾದ್ರೆ ನಿಮಗೆ ಆ ಫೈವ್ ಹಂಡ್ರೆಡ್ ರುಪೀಸ್ನ ಅವರು ಫೋನ್ಪೇ ವಾಪಸ್ ಮಾಡ್ತಾರೆ. ಸೊ ಹಾಗಾಗಿ ಎಕ್ಸ್ಟ್ರಾ ನಾವು ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಲೇಬೇಕು. ಟೋಟಲ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ರೂಮ್ಗೋಸ್ಕರ. ಸೊ ನಿಮ್ಗೊಂದ್ಸಲಿ ಆ ಚೀಟಿ ಸಿಕ್ಕಿದ್ಮೇಲೆ ಆ ಚೀಟಿಯಲ್ಲಿ ನಂಬರ್ ಇರತ್ತೆ, ಅದು ಅಲ್ಲೇ ಒಂದು ಸ್ಕ್ರೀನ್ ಇರುತ್ತೆ, ಅಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇರತ್ತೆ. ಅವರು ರೂಮ್ ಅಲೋಕೇಟ್ ಮಾಡ್ತಾ ಮಾಡ್ತಾ ನಿಮ್ಗೆ ಆ ನಂಬರ್ ಬಂದಿದ ತಕ್ಷಣ ಎಲ್ಲಿ ಯಾವ ಬಿಲ್ಡಿಂಗು ಅನ್ನೋದು ನಿಮಗೆ ಮೆಸೇಜ್ ಬರುತ್ತೆ. ಸೊ ಆ ಬಿಲ್ಡಿಂಗಿಗೆ ಹೋಗಿ ನೀವು ರೂ ರೂಮ್ ಅವರು ಆ ಚೀಟಿನ ತೋರಿಸ್ಬಿಟ್ಟು ರೂಮ್ ಕೀ ಕಲೆಕ್ಟ್ ಮಾಡ್ಕೋಬೇಕು. ಸೊ ನಾವು ಹಂಗೆ ಒಂದು ಏಯ್ಟ್ ತರ್ಟಿ ಆಯಿತು ನಮಗೆ ಫೈನಲಿ ರೂಮ್ ಎಲ್ಲ ಸಿಗೋಷ್ಟೊತ್ತಿಗೆ. ಸೊ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಂದು ten o'clock eleven ಓ ಕ್ಲಾಕ್ವರೆಗೂ ರೆಸ್ಟ್ ಮಾಡಿದ್ವಿ. ಲೆವೆನ್ ಓ ಕ್ಲಾಕ್ ಮೇಲೆ ಎದ್ದು ನಾವು ಫ್ರೆಶ್ ಅಪ್ ಆಗಿದ್ವಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಅಲ್ಲಿ ನೈನ್ ಓ ಕ್ಲಾಕ್ ಒಳಗಡೆನೆ ಬಿಸಿನೀರು ಬರೋದು, ನೈನ್ ಓ ಕ್ಲಾಕ್ ಮೇಲೆ ಬಿಸಿನೀರು ಬರಲ್ಲ. ಆಮೇಲೆ ತಣ್ಣೀರಲ್ಲೇ ಸ್ನಾನ ಮಾಡಬೇಕು. ಸೊ ನಾವೆಲ್ಲ ತಣ್ಣೀರಲ್ಲೇ ಮಾಡ್ಕೊಂಡ್ವಿ. ಮೇ ಬಿ ಅದಕ್ಕೆ ನಮಗೆ ಹುಷಾರಿಲ್ದಂಗೆ ಆಗೋಗ್ಬಿಟ್ಟಿದೆ. ಸೊ ನೀವು ಯಾರಾದರೂ ಬಿಸಿನೀರು ಬೇಕೇ ಬೇಕು ಅನ್ನೋರು ನೈನ್ ಓ ಕ್ಲಾಕ್ ಒಳಗಡೆನೆ ಫ್ರೆಶ್ ಅಪ್ ಎಲ್ಲ ಆಗಬೇಕು. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ಡೈರೆಕ್ಟ್ ಹೋಗಿದ್ದು ಸುಬದಾಮ್ ಅನ್ನೋ ಒಂದು ಎಂಟ್ರಿ ಇರತ್ತೆ ನಮಗೆ. ಅದು ಡೈರೆಕ್ಟ್ ನೀವು ಸ್ವಲ್ಪ ಶಾಪಿಂಗ್ ಕಾಂಪ್ ಕಾಂಪ್ಲೆಕ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆ ಹೋದ್ರೆ ನಿಮಗೆ ಡೈರೆಕ್ಟ್ ಸಿಗುತ್ತೆ. ಇಲ್ಲಾಂದ್ರೆ ಅಲ್ಲಿ ಯಾರಾದ್ರೂ ಕೇಳಿದ್ರೆ ಹೇಳೇ ಹೇಳ್ತಾರೆ, ಹೇಗೆ ಹೋಗೋದು ಅಂತ ಹೇಳಿದ್ರೆ ಹೇಳ್ತಾರೆ. ಸುಬ್ಬಧಾಮ್ ಎಂಟ್ರಿಗೆ ಹೋದ್ರೆ ಅಲ್ಲಿ ನಿಮ್ದು ಮೊಬೈಲ್ ಆಗಿರ್ಬೋದು, ಏನಾದರೂ ಡಿಜಿಟಲ್ದು ನಿಮ್ಮ ಹತ್ರ ಏನಾದರೂ ಇದ್ರೆ ಕ್ಯಾಮ್ರಾ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ಎಲ್ಲಾನು ಈಸ್ಕೊಂಡ್ಬಿಡ್ತಾರೆ. ಅಲ್ಲಿ ನಾವು ಏನು ಕ್ಯಾರಿ ಮಾಡೋಂಗಿರಲ್ಲ. ಸೊ ಅದನ್ನೆಲ್ಲ ಅಲ್ಲಿ ಕೊಟ್ಟರೆ ನಿಮ್ಗೆ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ನ ಮತ್ತೆ ವಾಪಸ್ ತಗೊಂಬಂದು ತೋರಿಸಿದ್ರೆ ನೀವು ಏನೇನು ಕೊಟ್ಟಿದ್ರೆ ಅದೆಲ್ಲ ವಾಪಸ್ ಕೊಡ್ತಾರೆ. ಸೊ ನಾವೆಲ್ಲ ಫೋನೆಲ್ಲ ಅಲ್ಲೇ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ನಿಮಗೆ ಮೇಯ್ನ್ ಬೇಕಾಗಿರೋದು ಮಗುದು ಬರ್ತ್ ಸರ್ಟಿಫಿಕೇಟು ಮತ್ತೆ ಅಪ್ಪ ಅಮ್ಮದು ಆಧಾರ್ ಕಾರ್ಡ್ ಜೆರಾಕ್ಸ್ ಆದ್ರೂ ತಗೊಂಡೋಗ್ಬೋದು, ಒರಿಜಿನಲ್ ಆದ್ರೂ ತಗೊಂಡೋಗ್ಬೋದು. ನಾವ್ ಎರಡೂ ತಗೊಂಡೋಗಿದ್ವಿ, ಮೇ ಬಿ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರೋದು, ಇದು ಬಿಟ್ಟು ಯಾವುದೇ ತರ ಡಾಕ್ಯುಮೆಂಟ್ಸ್ ಬೇಡ. ಅಂಡ್ ಇದನ್ನ ಮುಂಚೆನೆ ಬುಕ್ ಮಾಡ್ಬೇಕಾ ಆ ಥರ ಏನು ಇಲ್ಲ, ಡೈರೆಕ್ಟ್ ನೀವು ಅಲ್ಲೇ ಹೋಗ್ಬೋದು, ಎಂಟ್ರಿ ತಗೋಬೋದು. ಯಾವುದೇ ತರ ಬುಕ್ಕಿಂಗ್ ಗಿಕ್ಕಿಂಗ್ ಏನು ಇರಲ್ಲ. ನೀವು ಟ್ರೈನ್ ಮಾತ್ರ ಮುಂಚೆನೆ ಬುಕ್ ಮಾಡ್ಕೋಬೇಕು. ಸೊ ಅಲ್ಲಿಂದ ಹೋದ್ರೆ ನಿಮ್ಗೆ ಇಲ್ಲಿ ಬಿಡೋದು ನಾಲ್ಕೇ ಜನಕ್ಕೆ, ಅಪ್ಪ ಅಮ್ಮ ಮತ್ತೆ ಒಂದ್ ವರ್ಷದೊಳಗಿರೋ ಮಗು ಮತ್ತೆ ಹನ್ನೆರಡು ವರ್ಷದ ಒಳಗಡೆ ಇರೋ ಇನ್ನೊಂದು ಮಗು, ಅಕ್ಕ ಆಗಿರ್ಬೋದು ಅಣ್ಣ ಆಗಿರ್ಬೋದು, ಅಷ್ಟೇ ನಾಲ್ಕೇ ಜನಕ್ಕೆ ಬಿಡೋದು. ತಾತ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ ಆ ಥರ ಯಾರನ್ನೂ ಬಿಡಲ್ಲ. ಓನ್ಲಿ ಫೋರ್ ಮೆಂಬರ್ಸ್, ಅಪ್ಪ ಅಮ್ಮ ಮಗು ಮತ್ತೆ ಹನ್ನೆರಡು ವರ್ಷದ ಒಳಗಡೆ ಇರೋ ಒಂದ್ ಮಗುನ್ ಬಿಡ್ತಾರೆ, ನಾಲ್ಕು ಜನನ. ಸೊ ಮೇಯ್ನ್ ಅಷ್ಟೇ ಇರೋದು. ಆರಾಮಾಗಿ ನೀವು one hour one and half an hour ಅಲ್ಲಿ ನೀವು ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಯಾವುದೇ ತರ ರಿಸ್ಕ್ ಇರಲ್ಲ, ಎಲ್ಲೂ ಕೂಡ ಹಾಕಲ್ಲ, ಕ್ಯೂ ಇರಲ್ಲ, ಏನಿರಲ್ಲ. ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಮೂವ್ ಆಗ್ತಾನೆ ಇರತ್ತೆ, ನಿಂತ್ಕೊಳ್ಳಲ್ಲ, ಅಲ್ಲೇ ಸ್ಟಾಪ್ ಅಂತೂ ಆಗಲ್ಲ, ಮೂವ್ ಆಗ್ತಾ ಇರತ್ತೆ. One hour one two hours maximum two hours ಅಲ್ಲಿ ನೀವು ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಅದಕ್ಕೆ ನಿಮಗೆ ಒಂದು ಚೀಟಿ ಕೊಡ್ತಾರೆ, ಅದು ಫ್ರೀ ಲಡ್ಡು, ಇಬ್ರಿಗೆ ಫ್ರೀ ಲಡ್ಡು ಕೊಡ್ತಾರೆ. ಅಂದ್ರೆ ಪೇರೆಂಟ್ಸ್ ಹೋಗಿರ್ತೀವಲ್ಲ, ಒಬ್ಬೊಬ್ರಿಗೆ ಒಂದೊಂದು ಫ್ರೀ ಅಂತ ಟೂ ಫ್ರೀ ಲಡ್ಡು ಕೊಡ್ತಾರೆ ನಿಮ್ಗೆ. ಆ ಚೀಟಿನ ನೀವು ಲಡ್ಡು ಕಂಟವರಲ್ಲಿ ತೋರ್ಸಿದ್ರೆ ನಿಮ್ಗೆ ಎರಡು ಲಡ್ಡು ಫ್ರೀಯಾಗಿ ಕೊಡ್ತಾರೆ. ನೀವು ಎಕ್ಸ್ಟ್ರಾ ಬೇಕಾಗಿದ್ರೆ ಎಕ್ಸ್ಟ್ರಾ ತಗೋಬಹುದು. ಸೊ ಇಷ್ಟೇ ಇರೋದು. ಯಾವುದೇ ತರ ಇಲ್ಲಿ ಪ್ರೀ ಬುಕ್ಕಿಂಗ್ ಆಗಿರ್ಬೋದು, ಮತ್ತೆ ಅದಕ್ಕೇನಾದ್ರೂ ಎಕ್ಸ್ಟ್ರಾ ಚಾರ್ಜ್ ಇರುತ್ತಾ, ಯಾವ ತರ ಏನು ಚಾರ್ಜ್ ಇರಲ್ಲ, ಟೋಟಲಿ ಫ್ರೀ ಇರುತ್ತೆ ಇದು. ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ಮೇನ್ ಇದು. ಅದ್ ಇನ್ನೊಂದು ಏನಂದ್ರೆ, ನೀವು ಕ್ಯೂ ಅಲ್ಲಿ ಹೋಗ್ಬೇಕಾರೆ ಮೇನಿಗೆ ಮಕ್ಳಿಗೆ ಕಾಟನ್ ಬಟ್ಟೆಗಳಾಕಿ. ನಾನು ತುಂಬಾ ಜನನ ನೋಡಿದ್ದೆ ಅಲ್ಲಿ, ಫುಲ್ಲು ಏನ್ ಫುಲ್ ಗ್ರ್ಯಾಂಡ್ ಆಗಿರೋದು ಫ್ರಾಕ್ ಅಂತೆ, ಮತ್ತೆ ಆ ಈ ಬರತ್ತಲ್ಲ ಮಕ್ ಹೆಣ್ಮಕ್ಳು ಅಂದ್ರೆ ನೀವು ನೋಡ್ಲೇಬಾರ್ದು, ಆ ಥರ ಬಟ್ಟೆ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಿರ್ತಾರೆ. ಸೊ ಮಕ್ಳಿಗೆ ಈ ಶ ಅಂದ್ರೆ ಈ ಟೈಮಲ್ಲಿ ಹೋಗ್ತಾ ಇದ್ದೀರಾ ನೀವು ಬೇಸಿಗೆಗಾಲದಲ್ಲಿ ಅಂದ್ರೆ ತುಂಬಾ ಕಿರಿಕಿರಿ ಆಗತ್ತೆ. ಸೊ ಕಾಟನ್ ಬಟ್ಟೆ ಸಿಂಪಲ್ ಆಗಿರೋದು, ಬ್ರೀತಬಲ್ ಬಟ್ಟೆನ ಹಾಕೊಂಡೋಗಿ. ಮೇನು ವಾಟರ್ ಬಾಟಲ್, ಸ್ವಲ್ಪ ಮಕ್ಕಳಿಗೆ ನೀವು ವಾಟರ್ ಬಾಟಲ್ ಆಗಿರ್ಬೋದು, ಏನಾದ್ರು ತಿಂತಾ ಇದ್ರೆ ಆ ಥರದ ಸ್ನ್ಯಾಕ್ಸ್ ಏನಾದರೂ ಫ್ರೂಟ್ಸ್ ಆಗಿರ್ಬೋದು, ಆ ಥರದ್ನೆಲ್ಲ ಕ್ಯಾರಿ ಮಾಡಲೇಬೇಕು ನೀವು. ಸೊ ಮೇನ್ ಇವೆರಡೂ ಕಂಪಲ್ಸರಿ ನೀವು ಮಾಡಲೇಬೇಕು. ಇಷ್ಟೇ ಇರೋದು, ಇನ್ನೇನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ನೀವು ಹೋಗಿ ಬರ್ಬೋದು. ರೂಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ರೂಮ್ ನಿಮಗೆ ಹಂಡ್ರೆಡ್ ರುಪೀಸ್ಗೆ ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಾರೆ. ನೀವು ಇಲ್ಲ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೋಬೇಕು, ಇನ್ನೂ ಒಂದಿನ ಇರ್ತೀರಾ ಅಂತ ಅಂದ್ರೆ ನೀವು ಎಕ್ಸ್ಟೆಂಡ್ ಕೂಡ ಮಾಡ್ಕೋಬೋದು. ಸೊ ಅದೇ ಆ ರೂಮ್ದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಅಂಡ್ ತುಂಬ ಚೆನ್ನಾಗಿರತ್ತೆ ರೂಮು. ವಾಶ್ರೂಮ್ ಆಗಿರ್ಬೋದು, ನೀರು ಬರುತ್ತೆ, ಅಂಡ್ ಎರಡು ಬೆಡ್ ಇರತ್ತೆ, ಆರಾಮಾಗಿ ನಾಲ್ಕು ಜನ ಮಲ್ಕೋಬೋದು ಮಕ್ಕಳೆಲ್ಲ ಹೋಗಿದ್ದೀವಿ ಅಂತ ಅಂದ್ರೆ. ಸೊ ತುಂಬ ಚೆನ್ನಾಗಿದೆ. ನೀವು ಯಾರೆಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಆದಷ್ಟು ಬೇಗ ಹೋಗಿ. ಆ್ಯಂಡ್ ಈ ವಿಡಿಯೋ ನಿಮಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಆಲ್ಮೋಸ್ಟ್ ಎಲ್ಲಾನು ಕವರ್ ಮಾಡಿದ್ದೀನಿ, ಇಷ್ಟೇ ಇರೋದು. ಮತ್ತೆ ನಾವು ನೈಟು ಟ್ರೈನ್ ಟಿಕೆಟ್ನ ಅಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ನಮಗೆ ಅದೃಷ್ಟ ಏನಂದ್ರೆ ಅಲ್ಲೇ ಟ್ರೈನ್ ಟಿಕೆಟ್ ಸಿಕ್ತು ಕೂಡ. ಅಂದ್ರೆ ಅವತ್ತಿ ನಾನು ರಿಟರ್ನ್ ಬರೋಕ್ಕೆ ಅಲ್ಲೇ ಸಿಕ್ತು. ಆ ಟ್ರೈನ್ ನಂಬರು ಬೇಕಾದ್ರೆ ಇಲ್ಲೇ ಹಾಕಿರ್ತೀನಿ. ಅದು ನೈಟು ನೈನ್ ಫಾರ್ಟಿಗೆ ಅಲ್ಲಿಂದ ಬಿಡತ್ತೆ. ಎಲ್ಲಿಂದ? ತಿರುಪತಿಯಿಂದ ನೈನ್ ಫಾರ್ಟಿಗೆ ಬಿಡತ್ತೆ. ಅರ್ಲಿ ಮಾರ್ನಿಂಗ್ ಒಂದು ಫೋರ್ ಓ ಕ್ಲಾಕ್, ಅದೂ ಅಷ್ಟೇ ತ್ರೀ ತರ್ಟಿ ಫೋರ್ ಓ ಕ್ಲಾಕ್ಗೆ ಮೆಜೆಸ್ಟಿಕ್ ರೀಚ್ ಆಗುತ್ತೆ. ಅದು ಚಾಮರಾಜನಗರ ಇರುತ್ತಲ್ಲ, ತಿರುಪತಿ ಟು ಚಾಮರಾಜನಗರ ಟ್ರೈನ್ ಅದು. ಸೊ ಅದು ಅಷ್ಟೇ ಅಲ್ಲೇ ಬುಕ್ ಮಾಡ್ಕೊಂಡಿದ್ದು ನಾವು. ಅದನ್ನು ಸ್ಲೀಪಿಂಗ್ ಕೋಚೆ ಬುಕ್ ಮಾಡ್ಕೊಂಡ್ವಿ. ಆರಾಮಾಗಿ ಬರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಇಷ್ಟೇ ಇರೋದು. ಈ ವಿಡಿಯೋ ನಿಮಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಎಲ್ಲ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಇದ್ರೆ ನನಗೆ ಕಮೆಂಟ್ ಮಾಡಿ, ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.